ಆಯ್ತು, ಕಟ್ ಮಾಡಿ.
ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲ ನನ್ನ ಸ್ನೇಹಿತರುಗಳು, ನಮ್ಮ ಗುರುಗಳು, ಹಿರಿಯರೆಲ್ಲ ಬಂದು ಆಶೀರ್ವಾದ ಮಾಡ್ತಾರೆ. ಬಹಳ ಸಂತೋಷ ಆಗುತ್ತೆ. ನಾನು ಕೇಳ್ಕೊಳ್ಳೋದು ಇಷ್ಟೇನೆ, ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಒಳ್ಳೇದ್ ಮಾಡ್ಲಿ, ಅವ್ರಿಗೆ ಸೇವೆ ಮಾಡೋದು ಶಕ್ತಿ ತಾಯಿ ಚಾಮುಂಡೇಶ್ವರಿ ಕೊಡ್ಲಿ. ಪ್ರತಿ ವರ್ಷನೂ ಬರ್ತಾರೆ, ಹಾ ಅದಕ್ಕೆ ನಾವು ಬೆಲೆ ಕಟ್ಲಿಕ್ಕೆ ಆಗಲ್ಲ. ಪ್ರತಿ ವರ್ಷ ಬಂದು ಅವರು ಅವ್ರ ಮನೆ ಮಗನ್ ತರನ ನೋಡ್ಕೊಂಡು ನನ್ನ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ಸದಾ ಚಿರಋಣಿಯಾಗಿರ್ತೀನಿ. ಮುಂದಿನ ದಿನದಲ್ಲಿ ತಾಯಿ ಚಾಮುಂಡೇಶ್ವರಿ ಇನ್ನು ಹೆಚ್ಚಿನ ಶಕ್ತಿ ಕೊಡ್ಲಿ, ಜನಗಳ ಸೇವೆ ಮಾಡ್ಲಿಕ್ಕೆ, ಇವ್ರಿಗೆ ಸೇವೆ ಮಾಡ್ಲಿಕ್ಕೆ ಒಂದು ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ. ಈಗ ಸದ್ಯಕ್ಕೆ ನಾನು ರಾಜಕೀಯ ಬಗ್ಗೆ ನಾನು ಅಷ್ಟು ಇದು ಗಮನ ಕೊಡಕ್ ಹೋಗಿಲ್ಲ. ನಾನು ಮೊದಲು ಗ್ರಾಮ ಪಂಚಾಯತ್ ಸದಸ್ಯನ ಕೆಲಸ ಮಾಡಿದ್ದೀನಿ. ಒಂದು ಬಾರಿ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಕೂಡ ನಾನು ಚುನಾವಣೆ ನಿಂತಿದ್ದೆ ನಾನು. ಈಗ ನಮ್ಮ ಸಿ ಎನ್ ಎಂ ಶಿಕ್ಷಣ ಸಂಸ್ಥೆಗೆ ಕಾರ್ಯದರ್ಶಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ದೆಲ್ಲ ಗ್ರಾಮೀಣ ಭಾಗದ ಮಕ್ಕಳುಗಳಿಗೋಸ್ಕರ ನಾವು ಶ- ಶಿಕ್ಷಣ ಸಂಸ್ಥೆ ಮಾಡಿದ್ದೀವಿ. ನಮ್ಮಲ್ಲಿ ಒಂದು ಐವತ್ನಾಲ್ಕು ಹಳ್ಳಿಯಿಂದ ಒಂದು ಸಾವಿರದ ಇನ್ನೂರು ಜನ ಮಕ್ಕಳು ನಮ್ಮಲ್ಲಿ ಓದ್ತಾ ಇದ್ದಾರೆ. ನಮ್ಮ ಉದ್ದೇಶ ಇಷ್ಟನೇ, ಮಕ್ಕಳುಗಳಿಗೆ ಒಂದು ಗುಣಮಟ್ಟವಾದ ಶಿಕ್ಷಣ ಕೊಡಬೇಕು. ಈ ಡೊನೇಷನ್ ಅನ್ನೋದಾಗ್ಲಿ ಯಾವುದೇ ರೀತಿ ಪದ್ಧತಿ ನಮ್ಮಲ್ಲಿಲ್ಲ. ಆಲ್ಮೋಸ್ಟ್ ಹತ್ತು ವರ್ಷದಿಂದ ನಾವು ಶಿಕ್ಷಣ ಸಂಸ್ಥೆ ನಡೆಸ್ತಾ ಇದ್ದೀವಿ. ಇದುವರೆಗೂ ಒಂದು ರೂಪಾಯಿ ಡೊನೇಷನ್ ತಗೊಂಡಿಲ್ಲ. ನಮ್ಮ ಟ್ರಸ್ಟ್ ಮುಖಾಂತರ ಅನೇಕ ಕಡೆ ಶುದ್ಧ ಕುಡಿಯೋ ಘಟಕಗಳನ್ನ ಹಾಕೊಟ್ಟಿದ್ದೀವಿ. ಏನೋ ನಮ್ಮ ಕೈಲಿ ಏನಾಗುತ್ತೋ, ಯಾವುದೇ ರೀತಿ ಆಸೆ ರಾಜಕೀಯ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊಳ್ದೇನೆ ಜನಗಳ ಜೊತೆ ನಿರಂತರವಾಗಿ ಇರಬೇಕು, ನಾಲ್ಕು ಜನ ನಮ್ಮ ಬಗ್ಗೆ ಒಳ್ಳೆ ಮಾತಾಡ್ಬೇಕು ಅಂತ ಕೆಲಸದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕೇಕ್ ಮೇಲೆ ಫ್ಯೂಚರ್ ಎಂ ಎಲ್ ಎ ಅಂತ ಬರ್ಸಿದ್ದಾರೆ.
ರಾಜಕಾರಣದಲ್ಲಿ
ಈಗ ನನ್ ಕಂಡ್ರೆ ನಮ್ ದಿನೇಶ್ ಅಣ್ಣವ್ರಿಗೆ, ನಮ್ಮ ಜೇಸು ಅಣ್ಣವ್ರಿಗೆ, ನಮ್ಮ ಧರ್ಮಣ್ಣವ್ರಿಗೆ, ಎಲ್ಲ ನನ್ನ ಸ್ನೇಹಿತರುಗಳು ಏನಿಲ್ಲ, ಎಲ್ಲರೂ ಇದನ್ನ ಪ್ರಕಾಶ್ ಅಣ್ಣವ್ರು ಎಲ್ಲರೂ ಕೂಡ ಅವ್ರ ಆಸೆ.
ಈಗ ನಾವು ನಮ್ಮ ಕುಮಾರಣ್ಣ ಹೆಂಗೆ ಮುಖ್ಯಮಂತ್ರಿ ಆಗೋದು ಆಸೆ ಪಡ್ತೀವೋ ಹಂಗೆ ನಮ್ಮ ಸ್ನೇಹಿತರುಗಳು ನಾನು ಎಮ್ ಎಲ್ ಎ ಆಗಿ ನೋಡ್ಬೇಕು ಅಂತನೋ ಏನೋ ಒಂದು. ಈಗ ಏನಾದ್ರು ಸ್ಥಾನಮಾನ ಇದ್ರೆ ದೊಡ್ಡ ಮಟ್ಟದ ಕೆಲಸ ಮಾಡಬಹುದು. ಒಬ್ಬ ಸಾಮಾನ್ಯ ವ್ಯಕ್ತಿಯ ಕೆಲಸ ಮಾಡೋದ್ಕಿಂತ ಏನೋ ಸ್ಥಾನಮಾನ ಸಿಕ್ಕಿದಾಗ ನಮ್ಮ ವ್ಯಾಪ್ತಿ ದೊಡ್ಡದಾಗುತ್ತೆ. ಈಗ ತಂದೆಯವರು ಮೈಸೂರು ಮತ್ತೆ ಚಾಮರಾಜನಗರ ಎರಡು ಜಿಲ್ಲೆಗೆ ಅವರು ಎಂ ಎಲ್ ಸಿ ಅವರು ಕೆಲಸ ಮಾಡ್ತಿದ್ದಾರೆ. ನಾನು ಎರಡು ಜಿಲ್ಲೆಯಲ್ಲೂ ಕೂಡ ಸುಮಾರು ಸತಿ ಮದುವೆಗಳನ್ನ ಅಟೆಂಡ್ ಮಾಡಕ್ ಹೋಗ್ತೀನಿ, ಎಲ್ಲ ಕಡೆ ಅಟೆಂಡ್ ಮಾಡ್ತೀನಿ. ಜನಗಳು ಖುಷಿ ಪಡ್ತಾರೆ, ಪರವಾಗಿಲ್ಲಪ್ಪ ಎಲ್ಲರೂ ಬರ್ತಾರೆ. ಮೊದ್ಲಿದ್ದಂತ ಎಂ ಎಲ್ ಸಿ ಅವ್ರ ಮನೇಲಿ ಯಾರು ಬರ್ತಿರಲ್ಲ, ಇವತ್ತು ಮಂಜೇಗೌಡರು ಎಂ ಎಲ್ ಸಿ ಅವ್ರು ಆದ್ಮೇಲೆ ಪ್ರತಿಯೊಂದು ಸರ್ಕಾರಿ ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ. ಪ್ರತಿಯೊಬ್ರು ಮನೆ ಹತ್ರ ಹೋದಾಗ ಅವ್ರಿಗೆ ತಿಂಡಿ ಕೊಟ್ಟು ಮಾತಾಡ್ಸಿ ಕಳಿಸ್ತಾರೆ. ಅವ್ರ ಮಗೋರು ಇದಾರೆ, ಅವ್ರ ಮಗೋರು ಕೂಡ ಬರ್ತಾರೆ, ಏನೇ ಕಾರ್ಯಕ್ರಮ ಕರೋರು ಅಂತ ಸಂತೋಷದಲ್ಲಿದ್ದಾರೆ. ಅದೆಲ್ಲ ನೋಡಿದಾಗ ನಾವು ಇನ್ನು ಹೆಚ್ಚಿನ ಕೆಲಸ ಮಾಡ್ಬೇಕು ಅನ್ನೋ ಹುಮ್ಮಸ್ ಬರ್ತದೆ ನನಗೆ.
ಮುಂದಿನ ದಿನಗಳಲ್ಲಿ ರಾಜಕಾರಣಕ್ಕೆ ಬರ್ತೀರಾ ಸರ್?
ದೇವ್ರಿಚ್ಛೆ ಸರ್, ನೋಡೋಣ. ಈಗ ತಂದೆಯವ್ರಿಗೆ ಎಲ್ಲಾರು ನಾವೇ ಆಗ್ಬೇಕು ಅಂದ್ರೆ ಕಷ್ಟ. ತಂದೆಯವರಿಗೆ ಎಂ ಎಲ್ ಸಿ ಅವರ ಕೆಲಸ ಮಾಡ್ತಿದ್ದಾರೆ, ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಾನು ಆದಷ್ಟು ಕೆಲಸ ಮಾಡ್ತಾ ಇದ್ದೀನಿ. ಮುಂದಿನ ದಿನದಲ್ಲಿ ಏನಾದ್ರು ನಮ್ಮ ಕುಮಾರಣ್ಣವರು, ನಮ್ಮ ಸಾರಾ ಮಹೇಶ್ ಅಣ್ಣವರು, ನಿಖಿಲ್ ಅಣ್ಣವರು ಏನು ಆಶೀರ್ವಾದ ಮಾಡಿ ಎಲ್ಲ ನನ್ನ ಸ್ನೇಹಿತರುಗಳೇನಾದ್ರು ಒತ್ತಾಯ ಮಾಡಿದ್ರೆ ಅವಕಾಶ ಬಂದಾಗ ಮಾಡೋಣ ಸರ್.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬದಲಾವಣೆ ಆಗತ್ತೆ ಸರ್ ಅಂತ ಆ ವಿಚಾರದಲ್ಲಿ ಈಗ ಹೇಳಿದ್ರಲ್ಲ ವಿಚಾರ.
ಯಾವ ವಿಚಾರದಲ್ಲಿ ನೋಡೋಣ, ಯಾರಿಗ್ ಗೊತ್ತು ಸರ್, ಯಾರೀಗ ಯಾರು ಏನ್ ಬೇಕಾದ್ರೆ ಆಗ್ಬೋದು. ಆ ಇವತ್ತಿದ್ದಂಗೆ ನಾಳೆ ಇರೋದಿಲ್ಲ. ಏನಾದ್ರು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಮಾಡಿ ಏನೋ ಒಂದು ಜನಗಳ ಸೇವೆ ಮಾಡೋ ಅವಕಾಶ ಕೊಟ್ರೆ ನೋಡೋಣ. ಆ ಕೆಲಸ ಮಾಡ್ಬೇಕು ಅನ್ನೋ ಆಸೆ ಹುಮ್ಮಸ್ಸು ಎರಡೂ ಇದೆ. ಈಗ ಆಲ್ರೆಡಿ ಕಾರ್ಯದರ್ಶಿಯಾಗಿ ಶ್ರೀರಾಮ್ಪುರ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸ ಮಾಡೋ ಅನುಭವ ಇದೆ ನನಗೆ. ನೋಡೋಣ, ಮುಂದಿನ ದಿನದಲ್ಲಿ ಅವಕಾಶ ಬಂದ್ರೆ ನೂರಕ್ಕೆ ನೂರು ಕೆಲಸ ಮಾಡ್ತೀನಿ. ಜನಗಳ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶಕ್ಕೋಸ್ಕರ ನೋಡ್ತಾ ಇದೀನಿ, ನಾನು ನೋಡ್ತಾ ಇದೀನಿ. ಬಂದಾಗ ಅವಕಾಶ ಮಾಡ್ತೀನಿ, ಕೆಲಸ ಮಾಡ್ತೀನಿ ಸರ್.
ಹೂ ಹೂ ಅಂದ್ರೆ ರೆಡಿ ಇದ್ದೀರಿ ಇಪ್ಪತ್ತೆಂಟಕ್ಕೆ?
ಅಯ್ಯ, ಈಗ ಅವಕಾಶ ಸಿಗದಾಗ ಮಾಡ್ಬೇಕಲ್ಲ ಸರ್. ಈಗ ನಾವು ಮಾಡಿದ್ರೆ ಬೇರೆಯವ್ರು ಮಾಡ್ತಾರೆ. ಹಾ ಹಾ ಹಾ
ಏನಕ್ಕೆ ಅಂದ್ರೆ ನಿಮ್ ತಂದೆ ಮೇಲೆ ಸಾಕಷ್ಟು ವಿಶ್ವಾಸ ಇದೆ, ಸಾಕಷ್ಟು ಪ್ರೀತಿನ ಇಟ್ಕೊಂಡಿದ್ದೀರಿ. ಸಾರಾ ಮಹೇಶ್ ಇರ್ಬೋದು, ಗೌಡ್ರು ಇರ್ಬೋದು, ದೊಡ್ಡ ಗೌಡ್ರು ಇರ್ಬೋದು, ಮತ್ತೆ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ಏನೋ ಅವ್ರವ್ರು ಹೂ ಅಂದ್ರೆ ರೆಡಿ ಇರ್ತೀರಿ ಇಪ್ಪತ್ತೆಂಟಕ್ಕೆ?
ಹೌದು ಹಾ ಹೌದು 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 ನೋಡೋಣ ಸರ್, ಹಿರಿಯ ಹಿರಿಯರ ಆಶೀರ್ವಾದ, ಹಾ ತಂದೆಯವ್ರ ಮಾರ್ಗದರ್ಶನ, ಹಿರಿಯರ ಆಶೀರ್ವಾದ, ಜನಗಳ ಆಶೀರ್ವಾದ, ದೇವರ ಆಶೀರ್ವಾದ ಎಲ್ಲ ಸೇರಿದಾಗ ಅವಕಾಶ ಬಂದು ಕೆಲಸ ಮಾಡ್ತೀನಿ.
ಸರ್, ಅವಕಾಶ ಸಿಕ್ಕರೆ ಯಾವ ಕ್ಷೇತ್ರ ಬಯಸ್ತೀರಾ ತಾವು?
ಇಂದು ಪರ್ಟಿಕ್ಯುಲರ್ ನಾನು ಯಾವ್ದು ಇಲ್ಲ ಸರ್. ನಾನು ಯಾ- ನಂಗೆ ಹೇಳಿದ್ನಲ್ಲ, ರಾಜಕೀಯ ಉದ್ದೇಶದಿಂದ ನಾನು ಏನು ಕೆಲಸ ಮಾಡ್ತಾ ಇಲ್ಲ. ಓ, ನಾನೊಬ್ಬ ಸಾಮಾನ್ಯನಾಗಿ ಜೆ ಡಿ ಎಸ್ ಪಕ್ಷ ಸಾಮಾನ್ಯ ಕಾರ್ಯಕರ್ತನ ಕೆಲಸ ಮಾಡ್ಬೇಕು ಅನ್ನೋ ಆಸೆ ನನ್ನಲ್ಲಿದೆ. ಹೇಳಿದ್ನಲ್ಲ, ಜನಗಳೇನಾದ್ರು ಮುಂದಿನ ದಿನದಲ್ಲಿ ಆಶೀರ್ವಾದ ಮಾಡಿದ್ರೆ ನೋಡೋಣ. ಆ ಒಟ್ಟ ನಿಭಾಯಿಸೋ ಶಕ್ತಿ ಇದೆ ನನ್ನಲ್ಲಿ, ನಿಭಾಯಿಸ್ತೀನಿ ಅನ್ನೋ ನಂಬಿಕೆ ನನ್ನಲ್ಲಿದೆ ಸರ್.
ಅಂದ್ರೆ ಇವಾಗ್ಲೂ ನಿಮ್ ಬೆಂಬಲಿಗರು ಕೇಕ್ ಮೇಲೆ ಲೇಬಲ್ ಹಾಕ್ಬಿಟ್ಟಿದ್ದಾರೆ ಅಂತ, ಫ್ಯೂಚರ್ ಎಂ ಎಲ್ ಎ ಅಂತ, ಅದು ನಿಜ ಆಗುತ್ತೆ?
ಹಾ ಏನೋ ಅವ್ರ ಆಸೆ, ಅವ್ರ ಆಸೆ ನಾನು ಬೇಡ ಅನ್ನಕ್ಕಾಗತ್ತಾ? ಆಸೆ ಪಡ್ತಾರೆ, ನೋಡೋಣ.
ಈಡೇರಿಸ್ತೀರಾ ಅಂತ ಇಪ್ಪತ್ತೆಂಟಕ್ಕೆ?
ನನ್ ಕೈಲಿದ್ದ ಅದು. ಆ, ಏನಾದ್ರು ಪಕ್ಷದ ಹಿರಿಯರಲ್ಲಿ ಆಶೀರ್ವಾದ ಮಾಡಿದ್ರೆ ಮಾಡೋಣ ಸರ್. ಇಲ್ಲ, ಇಲ್ಲಿ ನಮ್ಮ ಹರೀಶ್ ಗೌಡ್ರವ್ರೆ, ಆ, ಇನ್ನು ಯುವಕರು ತುಂಬಾ ಜನ ಇದ್ದಾರೆ. ನಮ್ಮ ಇವರು ಪ್ರಸನ್ನ ಅವರು ಇದ್ದಾರೆ, ಈ ಅನೇಕ ಜನ ಯುವಕರು ಇದ್ದಾರೆ. ಜೆ ಡಿ ಎಸ್ ಪಕ್ಷದಲ್ಲಿ ಹಿರಿಯರು ಎಷ್ಟು ಜನ ಇದ್ದಾರೋ, ಇವರು ಯುವಕರು ತುಂಬಾ ಜನ ಇದ್ದಾರೆ. ಯಾವತ್ತು ಯುವ ಯುವಕರನ್ನ ಉತ್ತೇಜನ ಮಾಡ್ಲಿಕ್ಕೋಸ್ಕರನೇ ನಿಖಿಲ್ ಅಣ್ಣವ್ರು ಯಾವಾಗಲೂ ಓಡಾಡ್ತಾರೆ. ಕಳೆದ ಬಾರಿ ಮೈಸೂರು ಬಂದಾಗ ಅದೇಂದ್ರು, ಬನ್ನಿ ಬ್ರದರ್ ಜೊತೆಗಿರೋಣ, ಪಕ್ಷ ಸಂಘಟನೆ ಮಾಡೋಣ, ಎಲ್ಲಾರು ಒಗ್ಗಟ್ಟಾಗಿ ಪಕ್ಷ ಕಟ್ಟೋಣ ಅಂತ ಹೇಳಿದ್ದಾರೆ, ಕರೆ ಕೊಟ್ಟಿದ್ದಾರೆ. ನೋಡೋಣ, ಅವಕಾಶ ಬಂದಾಗ ಅವ್ರ ಜೊತೆ ನಾವು ಕೈ ಜೋಡಿಸ್ಕೊಂಡು ಪಕ್ಷನ ಕಟ್ತೀವಿ. ಆ ಮುಂದಕ್ಕೆ ಒಳ್ಳೆ ನಮ್ಮ ಕುಮಾರಣ್ಣವ್ರು ಮುಖ್ಯಮಂತ್ರಿಗಳಾಗ್ಬೇಕು, J D S BJP ಸಮ್ಮಿಶ್ರ ಸರ್ಕಾರ ಬರ್ಬೇಕು ಅನ್ನೋ ಕೆಲಸ ನಾವು ಕೆಲಸ ಮಾಡ್ತೀವಿ ಸರ್.
Okay sir.
ಮೊದಲನೇದಾಗಿ ನನ್ನ ಆತ್ಮೀಯ ಸ್ನೇಹಿತರು ಹಾಗೂ ಸಹೋದರರಂತಾನೆ ಇದೀವಿ. ಅವ್ರಿಗೆ ಭರತ್ ಮಂಜೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಯಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನೆಲ್ಲ ಕೊಡಬೇಕಂತ ಕೇಳ್ಕೊಂತ, ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿ ಆ ಹೆಮ್ಮರವಾಗಿ ಬೆಳಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ. ಅವ್ರ ಮುಂದೆ ಫ್ಯೂಚರ್ಲಿ ಎಮ್ ಎಲ್ ಎ ಆಗ್ತಾರೆ ಅಂತ ನಮಗೆ ಅಭಿಲಾಷೆ.
ಇಟ್ಕೊಂಡಿದ್ದೀವಿ.
ಅಲ್ಲಿ ಕೇಕಲ್ಲಿ ಬೇರೆ ಬರ್ಸ್ಬಿಟ್ಟಿದ್ದೀರಿ. ಯಾವ ಕ್ಷೇತ್ರದಿಂದ ಸರ್?
ಏ ಆಕ್ಚುಲಿ ಅದು ಅವ್ರಿಗೆ ಹೈಕಮಾಂಡ್ ಅವ್ರಿಗೆ ಯಾವ ಕ್ಷ- ಕ್ಷೇತ್ರನ ಸೂಚಿಸಿ ಕೊಡ್ತಾರೆ ಆ ಕ್ಷೇತ್ರಕ್ಕೆ ಅವರು ಎಮ್ ಎಲ್ ನಮಗೆ ಚಾಮುಂಡೇಶ್ವರಿನೇ, ಚಾಮುಂಡೇಶ್ವರಿ ನಮ್ಮೆಲ್ಲರ ಅಭಿಲಾಷೆ.
ನಿಮ್ಮ ಆಸೆ ಯಾವ್ದು ಸರ್? ಯಾವ ಕ್ಷೇತ್ರದಿಂದ ಬರ್ಬೇಕಂತ? ಹಾ ಹಾ
ಅದು ಎಲ್ಲರೆಲ್ಲ ನಮ್ಮೆಲ್ಲರ ಯೂತ್ಸ್ ಇಂದ ಇಷ್ಟ.
ನಮ್ಮ ಎಲ್ಲರ ಇಚ್ಛೆ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ
ಹ್ಮ್.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಆಗುತ್ತೆ ಸರ್ ಅದು ಆಸೆ ಈಡೇರಿಸ್ತೀರಾ?
ಬರ್ಲಿ ಅಂತ.
ನೋಡುವ, ತಾಯಿ ಚಾಮುಂಡೇಶ್ವರಿ ಯಾವ ತರ ಕೃಪಾ ಕಟಾಕ್ಷ ಇಟ್ಟಿರ್ತಾರೆ ಅದ್ರ ಮೇಲೆ ನೋಡೋಣ.
ಏಕೆಂದ್ರೆ ಈಗಾಗಲೇ ದೊಡ್ಡ ಮಟ್ಟದ ಕಾರ್ಯಕ್ರಮ ಆಗ್ತಿದೆ ರಾಜ್ಯಾದ್ಯಂತ. ನಿಖಿಲ್ ಕುಮಾರಸ್ವಾಮಿ ಅವರು ಜನರೊಂದಿಗೆ ಜನತಾದಳ ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಾ ಇದಾರೆ. ಅದರಿಂದ ಏನಾದ್ರು ಸಕ್ಸಸ್ ಆಗ್ತಿದೆ, ಆ ನಿಟ್ಟಿನಲ್ಲಿ ಏನಾದ್ರು ಬರ್ತಾರೋ ಅವಕಾಶ ಸಿಗುತ್ತಾ ಅಂತ?
ಖಂಡಿತ ಖಂಡಿತ ಅವ್ರು ಮಾಡ್ತಿರೋದು ತುಂಬಾನೇ ಒಳ್ಳೇದಾಗ್ತದೆ. ಯಾಕೆಂತಂದ್ರೆ ಪ್ರತಿಯೊಂದು ಮನೆ ಮನೆಗೆ ಎಲ್ಲಾನು ಸಂಘಟನೆ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಏನಾಗಿತ್ತು ಅಂತಂದ್ರೆ ಸ್ವಲ್ಪ ದಿನ ಮಾಡಿ ಸ್ವಲ್ಪ ದಿನ ಬಿಟ್ಬಿಡ್ತಾ ಇದ್ರು. ಮೊದಲು ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ಹೋಗ್ತಾ ಇದ್ರು. ಇವಾಗ ಏನಾಗಿದೆ ಅಂತಂದ್ರೆ ಮೊದಲು ಎರಡು ವರ್ಷ ಎರಡು ವರ್ಷ ಮುಂದೆನೇ ಹೋಗಿ ಎಲ್ಲಾರು ಈಗ ಸಂಘಟನೆ ಮಾಡ್ತಾ ಇದ್ದಾರೆ. ಆದ್ರೂ ಎರಡ್ ಸಾವಿರದ ಇಪ್ಪತ್ತೆಂಟಿಗೆ ಒಳ್ಳೆಯ ಫಲಿತಾಂಶ ಬರುತ್ತೆ ಅನ್ನೋದು ನಮ್ಮೆಲ್ಲರ, ನಮ್ಮ ಸರ್ಕಾರ ಬರುತ್ತೆ ಅನ್ನೋದು ನಮ್ಮೆಲ್ಲರ ಖುಷಿ ಕೊಡುವಂತ ವಿಷಯ.
ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎಮ್ ಎಲ್ ಎ ಮಾಡ್ತೀರಿ ಬರ್ತಾರನ್ನ?
ಖಂಡಿತ ದೇವರ ಆಶೀರ್ವಾದ, ಚಾಮುಂಡೇಶ್ವರಿ ಏನ್ ದಯ ತೋರಿಸ್ತಾರೆ ನಮ್ಮ ಅಣ್ಣವ್ರನ್ನ ಎಮ್ ಎಲ್ ಎ ಆಗಿ ನೋಡ್ಬೇಕು ನಮ್ಮೆಲ್ಲರ ಅಭಿಲಾಷೆ.
ಭರತ್ ಮಂಜೇಗೌಡರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರುತ್ತಾ, ನಮ್ಮೆಲ್ಲರ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಚೆನ್ನಾಗಿದೆ. ಭರತ್ ಮಂಜೇಗೌಡರು ತಂದೆ ಅಧೀನಲ್ಲೇ ಚೆನ್ನಾಗಿ ದುಡಿಮೆ ಮಾಡಿ ಜನ ಸಹಕಾರ ಗಳಿಸಿ ಪ್ರೀತಿ ವಿಶ್ವಾಸದಿಂದ ಜನಸೇವೆ ಮಾಡ್ತಾ ಇದ್ದಾರೆ. ಮೊದಲು ನಮ್ಮ ಮಾದೇಪುರ ಗ್ರಾಮ ಪಂಚಾಯತ್ ಸದಸ್ಯರಾದಾಗೂ ಕೂಡ ಜನಗಳ ವಿಶ್ವಾಸ ಗಳಿಸಿ ನೀರಿನ ಪಾಯಿಂಟ್ ಕೂಡ ಆಗಿ, ಮೊದಲು ನೀರಿನ ಪಾಯಿಂಟೇ ಇರಲಿಲ್ಲ. ಇವ್ರು ಮಾಡಿದ್ದೇ ಮಾದೇಪುರ ಫಸ್ಟ್ ಸ್ಟಾರ್ಟಿಂಗು. ಆನಂತರ ಸ್ಕೂಲ್ ಮಾಡಿದ್ರು. ಸ್ಕೂಲ್ ಶಾಲಾ ಮಕ್ಕಳುಗಳು ಚೆನ್ನಾಗಿ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ. ಯು ಜಿ ಡಿ ಮಾಡಿಸ್ಕೊಟ್ಟಿದ್ದಾರೆ, ಡ್ರೈನೇಜ್ ಮಾಡಿಸಿದ್ದಾರೆ. ಈಗಿನ ಶಾಸಕರು ಮಾಡೋದಕ್ಕಿಂತ ಹೆಚ್ಚಾಗಿ ನಮ್ಮ ಮಂಜೇಗೌಡರ ಮೇಲೆ ಜಾಸ್ತಿ ವಿಶ್ವಾಸ ಇದೆ. ಇವತ್ತು ನಮ್ಮ ಮಂಜೇಗೌಡ ಎಂ ಎಲ್ ಸಿ ಆಗಿರೋದ್ರಿಂದ ಅವ್ರ ಮಗನು ನಮ್ಮ ರಾಜಕಾರಣದಲ್ಲಿ ಬಂದು ನಮ್ಮ ಸೇವೆ ಮಾಡೋಕ್ಕೆ ಮತ್ತು ಜನರ ವಿಶ್ವಾಸ ಗಳಿಸಲಿ ಅನ್ನೋದೇ ನಮ್ಮ ಆಸೆ.
ಯಾವ ಯಾವ ತರ ಸರ್ ಸೇವೆ ಅಂದ್ರೆ?
ಜನಸೇವೆ ಅಂತಂದ್ರೆ ಜನಗಳ ಕಷ್ಟ ಸುಖಗಳು ಭಾಗಿಯಾಗ್ತಾರೆ.
ಅಂದ್ರೆ ರಾಜಕೀಯವಾಗಿ ಯಾವ ತರ ಬರ್ಬೇಕಂತ,
ರಾಜಕೀಯದಲ್ಲಿ ಅವರು ಮುಂದಿನ ದಿನಗಳಲ್ಲಿ ಚಾಮುಂಡೇಶ್ವರಿ ವಿಶ್ವಾಸ ಕೊಟ್ಟು ಜನ ಪ್ರೀತಿ ವಿಶ್ವಾಸ ಅವ್ರು ಗೆದ್ದು ಬಂದು ಬರ್ಲಿ ಅನ್ನೋದೇ ನಮ್ಮ ಆಸೆ.
ಯಾವ ಕ್ಷೇತ್ರದಿಂದ ಬರ್ಬೇಕಂತ?
ನಮ್ಮ ಇಷ್ಟ ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ ಬರ್ಬೇಕಂದ್ರೆ
ಚಾಮುಂಡೇಶ್ವರಿ ಚಾಮುಂಡೇಶ್ವರಿ ಈಗ ದಿಕ್ಕು ಇದ್ದಂಗೆ ಆಗೋಗಿದೆ.
ಹಾ ಹಾ ಹಾ
ಅದರಿಂದ ಒಂದ್ ಸ್ವಲ್ಪ ಯುವ ನಾಯಕರು ಬಂದ್ರೆ ನಮಗೂ.
ಅವರೆಲ್ಲ ಸರ್ ಶಾಸಕರು, ನಿಮ್ಮವರೇ ಶಾಸಕರು ಅವ್ರಲ್ಲ?
ಶಾಸಕರು ಯಾರೇ ಇರ್ಬೋದು, ಜನಸೇವೆ ಮಾಡೋರು ಬೇಕಲ್ವಾ? ನಮ್ಗೆ ಹೋದವ್ರಿಗೆ ಕುಂದು ಕೊರತೆ ಆಲಿಸೋರ್ ಬೇಕಲ್ವಾ? ಈಗ ನಾವು ಸಿಗ್ತಾರೆ, ಅವ್ರು ಸಿಗಲ್ಲ. ಈಗ ಇವರು ಎಂ ಎಲ್ ಸಿ ಅಲ್ವಾ?
ಹಂಗಾರೆ ಇಪ್ಪತ್ತೆಂಟು ಇಪ್ಪತ್ತೆಂಟಕ್ಕೆ ಇವರೇ ಬರ್ಬೇಕಂತೀರ ಚಾಮುಂಡೇಶ್ವರಿಗೆ?
ನಮ್ಮ ಆಸೆ ಬರ್ಲೇಬೇಕು ಅಂತ, ಬರ್ಲೇಬೇಕು ಅಂತ.
ಬರ್ಬೇಕು ಅಂತ ಬರ್ತಾರಾ?
ಬರ್ತಾರೆ.
ಬರ್ತಾರ?
ಯಾಕೆಂದ್ರೆ ಜಿಲ್ಲಾ ಪಂಚಾಯತ್ ಒಂದ್ಸಲ ಆಲೆ ನೋಡಿದರೆ ವಿಶ್ವಾಸ ಎಲ್ಲ ಗ್ರಾಮಾಂತರಲ್ಲೂ ಗೊತ್ತಾಗಿದೆ. ಚಾಮುಂಡೇಶ್ವರಿ ಎಲ್ಲ ಊರಲ್ಲೂ ಜನಾಭಿಪ್ರಾಯ ಇದೆ.
ಇಲ್ಲ ಬರ್ದೇ ಕರ್ಕೊಂಡು ಬಂದ್ಬಿಡ್ತೀರಾ?
ನಾವು ಜನಗಳ ವಿಶ್ವಾಸದ ಮೇಲೆ ಯಾಕೆ ಗೆಲ್ಲೋಕಿಲ್ಲ, ಬಂದೇ ಬರ್ತಾರೆ.